ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯವನ್ನು ತಗೊಳ್ಳೋಣ. ಇವತ್ತಿನ ವಿಷಯ ನೈತಿಕತೆ. ನೈತಿಕತೆ ಅಂದರೆ ಏನು ಅಂತ ಯಾರಿಗಾರು ನಾವು ಮಾತಾಡ್ತೀವಿ, ಏನಪ್ಪ ನಿನಗೆ ನೈತಿಕತೆ ಇದೆಯಾ, ನಿನಗೆ ಮಾನವೀಯತೆ ಇದೆಯಾ ಅಂತ ಹೀಗೆಲ್ಲ ಮಾತಾಡ್ತಾ ಇರ್ತೀವಿ. ಆ ವಿಷಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ನಮ್ಮ ಬೆಂಗಳೂರು ನಗರ ಮಹಾನ್ ಕಟ್ಟಡವೆನಿಸಿರುವ ವಿಧಾನಸೌಧದ ಮಹಾದ್ವಾರದ ಮೇಲೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಕೆತ್ತಲಾಗಿದೆ. ಎಂಥ ಉನ್ನತ ಮಟ್ಟದ ಚಿಂತನೆ ನಮ್ಮ ಹಿರಿಯರದು. ಜನಸೇವೆ ಜನಾರ್ದನ ಸೇವೆ ಎಂದು ನಮ್ಮ ಪೂರ್ವಜರು ಹೇಳಿದ್ದಾರೆ. ಸರ್ಕಾರದ ಕಾರ್ಯವೆಂದರೆ ಶ್ರೀಸಾಮಾನ್ಯರ ಕಾರ್ಯ, ಅಂದರೆ ದೇವರ ಸೇವೆ ಸಲ್ಲಿಸಿದಂತೆ. ದೇವರ ಕಾರ್ಯವನ್ನಾಗಲಿ ಪೂಜೆಯನ್ನಾಗಲಿ ಅಸಡ್ಡೆ, ಅನಾಸಕ್ತಿ, ಅಪ್ರಾಮಾಣಿಕತೆಗಳಿಂದ ಮಾಡಿದ್ದಲ್ಲಿ ದೈವ ಕೋಪಕ್ಕೆ ಒಳಗಾಗುವರೆಂಬ ನೈತಿಕ ಭಯ ನಮ್ಮ ಸಮಾಜದಲ್ಲಿ ಭಾಳ ಹಿಂದಿನಿಂದಲೂ ತಿಳಿದಿರುವ ವಿಷಯವೇ ಸರಿ. ಬ್ರಿಟಿಷರ ಸಮಯದಲ್ಲಿ ನಮ್ಮ ನಾಡನ್ನು ಆಳಿದ ವಿ.ಪಿ. ಮಾಧವರಾಯರು, ಪಿ.ಎನ್. ಕೃಷ್ಣಮೂರ್ತಿಗಳು, ಸರ್ ಎಂ ವಿಶ್ವೇಶ್ವರಯ್ಯನವರಂತಹ ಹಲವಾರು ದಿವಾನರುಗಳು ತಮ್ಮ ಆಡಳಿತ ಕ್ಷೇತ್ರದಲ್ಲಿ ಮಹಾಮೇಧಾವಿಗಳಾಗಿದ್ದರಲ್ಲದೆ ಅಪಾರ ದೈವ ಭಕ್ತರೂ ಆಗಿದ್ದರು. ಆದ್ದರಿಂದಲೇ ಅವರ ಕಾರ್ಯನಿರ್ವಹಣೆಯಲ್ಲಿ ದಕ್ಷತೆ, ಪ್ರಾಮಾಣಿಕತೆ, ಕಾರ್ಯಕಲ್ಪತೆಯಂಥ ಕಾರ್ಯತತ್ಪರತೆಯಂಥ ಶ್ರೇಷ್ಠ ಗುಣಗಳಿದ್ದವು. ಹೀಗಾಗಿ ಅವರುಗಳು ಶ್ರೀಸಾಮಾನ್ಯರಿಗೆ ಸುಖ ಸಂತೋಷಗಳನ್ನು ಕೊಡುವುದರಲ್ಲಿ ಯಶಸ್ಸನ್ನು ಕಾಣುತ್ತಿದ್ದರು. ಈ ರೀತಿಯ ಕೈಗೊಂಡ ಕಾರ್ಯದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ಸೇವಾ ಮನೋಭಾವ ಮತ್ತು ಸತ್ಯ ಸಂಧತೆ ಇವುಗಳು ಕೇವಲ ಉನ್ನತ ಅಧಿಕಾರಿಗಳ ಅಷ್ಟೇ ಅಲ್ಲ, ವಿವಿಧ ಕಾರ್ಯಕ್ಷೇತ್ರಗಳಲ್ಲಿರುವ ಪ್ರತಿಯೊಬ್ಬರಲ್ಲೂ ಇರಬೇಕಾದದ್ದು ಅವಶ್ಯಕ. ಇದನ್ನೇ ನೈತಿಕ ಮೌಲ್ಯಗಳು ಎಂದು ಕರೆಯುತ್ತಾರೆ. ಒಬ್ಬ ವ್ಯಕ್ತಿ ಹಲವಾರು ಡಿಗ್ರಿಗಳನ್ನು ಪಡೆದಿರಬಹುದು, ಭಾಳಷ್ಟು ಬುದ್ಧಿವಂತನಿರಬಹುದು, ಆದರೆ ಆತನಲ್ಲಿ ಉತ್ತಮ ಗುಣಗಳಿಲ್ಲದಿದ್ದಲ್ಲಿ ಮಿಕ್ಕೆಲ್ಲ ಗುಣಗಳು ಗೌಣವೆನಿಸುತ್ತದೆ. ಇಂದಿನ ನಮ್ಮ ಆಡಳಿತ ಕಚೇರಿಗಳಲ್ಲಿ ಅಧಿಕಾರಿಗಳು ಭಾಳಷ್ಟು ಮಂದಿ ಇದ್ದಾರೆ. ಅವರೆಲ್ಲರೂ ಮೇಧಾವಿಗಳೇ. ಅದರಲ್ಲಿ ಭಾಳಷ್ಟು ಮಂದಿ ತಮ್ಮ ಬುದ್ಧಿವಂತಿಕೆಯನ್ನು ಸ್ವಾರ್ಥ ಸಾಧನೆಗಳಿಗೆ ಬಳಸಿಕೊಂಡು ಭ್ರಷ್ಟ ಅಧಿಕಾರಿಗಳಾಗಿರುವುದನ್ನು ನಾವು ಕಾಣುತ್ತಿದ್ದೇವೆ. ಇದಕ್ಕೆ ಮೂಲ ಕಾರಣವೆಂದರೆ ನಮ್ಮ ಶಿಕ್ಷಣ ಕ್ರಮದಲ್ಲಿ ಬಹಳ ಬುದ್ಧಿ ಬೆಳವಣಿಗೆ ಹೆಚ್ಚು ಒತ್ತು ಕೊಟ್ಟು, ಅಂದರೆ ಏನು ಹೇಳ್ತಾರೆ ಅಂದರೆ, ನಮ್ಮ ಶಿಕ್ಷಣ ಕ್ರಮದಲ್ಲಿ ಮಕ್ಕಳ ಬುದ್ಧಿ ಬೆಳವಣಿಗೆ ಹೆಚ್ಚು ಒತ್ತು ಕೊಟ್ಟು ನೈತಿಕ ಮೌಲ್ಯಗಳನ್ನು ನಿರ್ಲಕ್ಷಿಸಿರುವುದು.
ಅರ್ಥ ಆಯ್ತಲ್ಲ? ಹೀಗಾಗಿ ನಮ್ಮ ದೇಶದ ವಿಶ್ವವಿದ್ಯಾಲಯಗಳಿಂದ ಹೊರಬರುವ ಯುವಜನರು ಬುದ್ಧಿವಂತರು, ಮೇಧಾವಿಗಳು ಆಗಿದ್ದರೂ ನೈತಿಕತೆಯ ಅರಿವಿಲ್ಲದೆ ಅಪೂರ್ಣ ವ್ಯಕ್ತಿತ್ವಗಳ ಉಳ್ಳವರಾಗಿದ್ದಾರೆ. ಯಾವುದೇ ಒಂದು ಸಮಾಜದಲ್ಲಿ ಆರೋಗ್ಯಕರ ವಾತಾವರಣ ಉಂಟಾಗಿ ಸರ್ವತೋಮುಖ ಬೆಳವಣಿಗೆಯಾಗಬೇಕಾದರೆ ಅಲ್ಲಿನ ಪ್ರತಿಯೊಬ್ಬ ಶ್ರೀಸಾಮಾನ್ಯನಲ್ಲಿಯೂ ಪ್ರಾಮಾಣಿಕತೆ, ನಿಷ್ಠೆ, ನಿಸ್ವಾರ್ಥತೆ, ನಾಡಿನ ಬಗ್ಗೆ ಗೌರವ, ಪ್ರೇಮಗಳಂಥ ಉನ್ನತ ಭಾವನೆಗಳಾಗಿರಬೇಕಾಗುತ್ತದೆ. ಉತ್ತಮ ಮಟ್ಟದ ಶಿಕ್ಷಣವಿದ್ದಲ್ಲಿ ಮಾತ್ರ ಸಾಮಾನ್ಯ ವ್ಯಕ್ತಿಯಲ್ಲಿಯೂ ಇಂಥ ಉನ್ನತ ಭಾವನೆಗಳು ಮೂಡಲು ಸಾಧ್ಯ. ಇದನ್ನು ಮನಗಂಡು ಜಪಾನಿಯರು ಪ್ರಾಥಮಿಕ ಶಿಕ್ಷಣ ಹಂತದಲ್ಲಿಯೇ ಮಕ್ಕಳ ನೈತಿಕ ಮೌಲ್ಯಗಳ ಬೆಳವಣಿಗೆಗೆ ಹೆಚ್ಚು ಒತ್ತು ಕೊಡುತ್ತಾರೆ. ಆ ಹಂತದಲ್ಲಿ ಮಕ್ಕಳ ಮನಸ್ಸು ಖಾಲಿ ಹಲಿಗೆ ಇದ್ದಂತೆ ಇರುತ್ತದೆ. ಆಗ ಮನಸ್ಸಿನಲ್ಲಿ ಬೇರೂರಿದ ಭಾವನೆಗಳು ಜೀವನದುದ್ದಕ್ಕೂ ಅಳಿಯದೇ ಉಳಿಯುತ್ತದೆ ಅಂತ ಹೇಳ್ತಾರೆ. ಅಂದರೆ ಅದು ಯಾವತ್ತೂ ಅಳಿಸೋದಿಲ್ಲ, ಜೀವನದ ಉದ್ದಕ್ಕೂ ಉಳೀತದೆ ಅಂತ ಹೇಳ್ತಾರೆ. ಯಾವತ್ತೂ ಅಳಿಸೋದಿಲ್ಲ, ಯಾವತ್ತೂ ಜೀವನದ ಉದ್ದಕ್ಕೂ ಉಳೀತದೆ ಅಂತ ಹೇಳ್ತಾರೆ. ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಂಡ ವ್ಯಕ್ತಿ ವೈಜ್ಞಾನಿಕ ಹಾಗೂ ಇತರ ಸಾಮಾಜಿಕ ವಿಷಯಗಳನ್ನು ಕಲಿಸಲು ಹೆಚ್ಚು ಸಮಯವನ್ನು ಕೊಳ್ಳಲಾರ. ಅಂದರೆ ಯಾರು ಈ ಥರ ನೈತಿಕ ಗುಣಗಳನ್ನು ಬೆಳೆಸ್ಕೊಂಡಿರ್ತಾರೋ ಅವ್ರು ಏನು ಹೇಳ್ತಾರೆ ಅಂದರೆ, ಯಾವುದೇ ಸಾಮಾಜಿಕ ವಿಷಯಗಳನ್ನು ಕಲಿಯಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಲಾರ ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಮಾತಾಡೋದ್ರಲ್ಲಿ ಸಣ್ಣ ಪುಟ್ಟ ದೋಷಗಳಿದ್ದರೆ ದಯಮಾಡಿ ಕ್ಷಮಿಸಿ ಅಂತ ಕೇಳ್ತಾ, ಯಾಕೆಂದರೆ ಉಚ್ಚಾರಣೆ ಮಾಡಬೇಕಾದ್ರೆ ಎಲ್ಲರೂ ಸ್ವಲ್ಪ ವ್ಯತ್ಯಾಸ ಇದ್ದರೆ ಯೂಟ್ಯೂಬ್ ವೀಕ್ಷಕರು ದಯಮಾಡಿ ಕ್ಷಮಿಸಿ. ಯಾಕೆ ನಾನು ನಿಮ್ಮ ಜೊತೆಯಲ್ಲಿ ಈಗ ಈಗ ಕಲಿತಾ ಇದ್ದೀನಿ, ಏನಾದ್ರು ವ್ಯತ್ಯಾಸಗಳಿದ್ದರೆ ಕ್ಷಮಿಸಿ ಅಂತ ಕೇಳ್ತಾ, ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನ ತಿಳಿಸ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನು ಮುಂದಿನ ವಿಚಾರವನ್ನು ಮುಂದಿನ ಎಪಿಸೋಡಲ್ಲಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.